ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮತ್ತೆ ಸದಸ್ಯರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಬ್ರೇಕ್ ಮಾಡಿದ ಬೆನ್ನಲ್ಲೇ ಶಿಫಾರಸು ಪತ್ರಕ್ಕೆ ತಡೆ ಹಿಡಿಯಲಾಗಿದೆ. ಶಿಫಾರಸು ಪತ್ರವನ್ನ ತಡೆ ಹಿಡಿದಂತಹ ಸಿಎಂ ಸಿದ್ದರಾಮಯ್ಯ ಅಧ್ಯಕ್ಷ ಹಾಗೂ ಸದಸ್ಯರ ನೇಮಕಾತಿಗೆ ವ್ಯಕ್ತವಾಗಿದ್ದಂತಹ ಆಕ್ಷೇಪಗಳು, ಬೇರೆ ಪಕ್ಷದಲ್ಲಿ ದುಡಿದವರಿಗೆ ಮಣೆ ಹಾಕಿದ್ದಕ್ಕೆ ಅಸಮಾಧಾನಗಳು ಕೂಡ ವ್ಯಕ್ತವಾಗಿದ್ವು. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದಂತಹ ಅರ್ಕೇಶ್ ನಿವೃತ್ತಿ ಬಳಿಕ ಎಎಪಿಗೆ ಅರ್ಕೇಶ್ ಸೇರ್ಪಡೆ ಕೂಡ ಆಗಿರ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಎಪಿಯಿಂದ ಸ್ಪರ್ಧೆ ಮಾಡಿದಂತಹ ಅರ್ಕೇಶ್ ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ರು. ಆ ಬಳಿಕ ರಾಜಕೀಯದಿಂದ ದೂರ ಕೂಡ ಸರಿದಿದ್ರು ಅರ್ಕೇಶ್. ಸದಸ್ಯೆ ಸುಮನ ನಳಿನ್ ಕುಮಾರ್ ಕಟೀಲ್ ಆಪ್ತೆ ಮತ್ತೆ ಕಟೀಲ್ ಆಪ್ತಿಯಾಗಿದ್ದರೂ ಕೈ ಸರ್ಕಾರದಲ್ಲಿ ಮಣೆ ಹಾಕಲಾಗಿದೆ. ಸಿಎಂ ಮತ್ತೆ ಡಿಸಿಎಂ ಗಮನಕ್ಕೆ ಕಾರ್ಯಕರ್ತರು ತಂದಿದ್ದಾರೆ. ಪಟ್ಟಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒತ್ತಡವನ್ನ ಕೂಡ ಹಾಕಿದ್ದಾರೆ ಕೈ ನಾಯಕರು. ಸೊ ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಶಿಫಾರಸು ಪತ್ರವನ್ನ ತಡೆ ಹಿಡಿದಿದ್ದಾರೆ ಇದೀಗ ಸಿಎಂ ಸಿದ್ದರಾಮಯ್ಯನವರು. ಬೇರೆ ಬೇರೆ ಪಕ್ಷದವರಿಗೆ ಮಣೆ ಹಾಕ್ತಾ ಇದ್ದೀರಿ, ಬೇರೆ ಬೇರೆ ಪಕ್ಷದಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದ ಇರೋ ನಿರ್ವಹಿಸಿದ್ದವರಿಗೆ ನೀವು ಮಣೆ ಹಾಕಿದ್ದೀರಿ ಅಂತ ಹೇಳಿ ಸಾಕಷ್ಟು ಆರೋಪಗಳು ಕೂಡ ಕೇಳ್ಬಂದಿತ್ತು. ಅದನ್ನ ಕಾರ್ಯಕರ್ತರು ಕೂಡ ತಿಳಿ ಹೇಳುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಈ ರೀತಿಯಾಗಿ ಈ ಹಿಂದೆ ಈ ಪಕ್ಷದಲ್ಲಿದ್ರು, ಆದರೂ ಕೂಡ ನೀವು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದೀರಿ ಅಂತ ಹೇಳಿ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ಅದರ ಬೆನ್ನಲ್ಲೇ ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಇದೀಗ ಶಿಫಾರಸು ಪತ್ರವನ್ನ ತಡೆ ಹಿಡಿದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.